ಎಸ್ ಕೆ ನ್ಯೂಸ್ ಮುಳಬಾಗಿಲು ಡಿಜಿಟಲ್ ವಾಹಿನಿಗೆ ಸ್ವಾಗತ ಮತ್ತೊಮ್ಮೆ ನಾವು ಸ್ಮರಿಸಿ ಜಗತ್ತಿಗೆ ಸಾರ್ತಕ್ಕಂಥದ್ದು ಅವರ ಸಾಧನೆಗಳನ್ನ ಅವರ ಆಶಯಗಳನ್ನ ನಮ್ಮಲ್ಲಿ ಮೈಗೂಡಿಸಿಕೊಂಡು ನಾವು ಜೀವನ ಮಾಡತಕ್ಕಂಥದ್ದು ಈ ಎರಡು ಆದರ್ಶಗಳನ್ನ ಇಟ್ಕೊಂಡು ನಾವು ಜಯಂತಿಯನ್ನ ಆಚರಣೆ ಮಾಡ್ತೀವಿ ಯಾವುದೇ ನಾಯಕರ ಜಯಂತಿಯನ್ನ ಆಚರಣೆ ಮಾಡಬೇಕಾದ್ರೆ ಅವರು ಜಾತ್ಯತೀತ ನಾಯಕರಾಗಿರ್ತಾರೆ ಅವರು ಸರ್ವಶ್ರೇಷ್ಠರಾಗಿರ್ತಾರೆ ವಿಶ್ವ ಬಿಸ್ತಿ ನಾಯಕರಾಗಿರ್ತಾರೆ ಅವರ ಒಂದು ಆಶಯಗಳ ದಾರಿಯಲ್ಲಿ ನಾವೆಲ್ಲರೂ ಕೂಡ ನಡೀಬೇಕು ಬಾಬುಜೀರವರು ಬಿಹಾರದ ಒಂದು ಸಣ್ಣ ಕುಗ್ರಾಮದಲ್ಲಿ ಜನಿಸಿದಂತವರು ಬಾಲ್ಯದಿಂದಲೇ ಹಲವಾರು ಅಸ್ಪೃಶ್ಯತೆಗಳನ್ನ ಜಾತೀಯತೆಯನ್ನ ಮೆಟ್ಟಿ ನಿಲ್ಲಬೇಕು ಅಂತಕ್ಕಂಥ ಸದೃಢ ಮನೋಭಾವವನ್ನು ಬೆಳೆಸಿಕೊಂಡವರು ಅವರು ಬಾಲ್ಯದಲ್ಲಿದ್ದಾಗಲೇ ಒಂದು ಅಚಾನಕ್ಕಾಗಿ ಅವರು ಮನೆ ಕಳ್ಕೊಳ್ತಕ್ಕಂಥ ಪರಿಸ್ಥಿತಿ ಬರ್ತದೆ ಅಂತ ಸಂದರ್ಭದಲ್ಲಿ ಒಬ್ಬ ಬ್ರಾಹ್ಮಣ ಶಿಕ್ಷಕರು ಅವರಿಗೆ ನೆರವಾಗ್ತಾರೆ ಆ ಬ್ರಾಹ್ಮಣ ಶಿಕ್ಷಕರೇ ಅವ್ರ ಮನೆಯಲ್ಲಿ ಇಟ್ಕೊಂಡು ಇವ್ರಿಗೂ ಇವರ ತಂದೆಗೆ ಜೀವನ ನಡೆಸೋದಕ್ಕೆ ಒಂದು ಅವಕಾಶ ಮಾಡಿಕೊಡ್ತಾರೆ ಆ ಒಂದು ಒಂದು ಸಣ್ಣ ಸದ್ಭಾವನೆ ಸಕಾರಾತ್ಮಕ ಭಾವನೆನೇ ನಾನು ಇಡೀ ಭಾರತವನ್ನ ಒಂದು ಮಾದರಿ ದೇಶವನ್ನಾಗಿ ಮಾಡಬೇಕು ಇಡೀ ಭಾರತದ ಜನತೆಗೆ ನಾನು ಏನಾದ್ರೂ ಮಾಡಬೇಕು ಅಂತಕ್ಕಂಥ ಮನೋಭಾವ ಅವ್ರಿಗೆ ಆಗ್ಲಿಂದನೇ ಬೆಳಕು ಬರುತ್ತೆ ನಾವು ಯಾವುದನ್ನೇ ಆಗಲಿ ಬದಲಾವಣೆ ತರಬೇಕಾದ್ರೆ ನಾವು ಸದ್ಭಾವನೆ ಮುಖಾಂತರ ಸೌಮ್ಯ ರೀತಿಯಲ್ಲಿ ಜನರ ಮನಸ್ಸನ್ನ ಬದಲಾವಣೆ ಮಾಡ್ಬೇಕು ಅಂತಕ್ಕಂಥ ತತ್ವವನ್ನ ಅವರು ಆಚರಣೆ ಮಾಡ್ಕೊಂಡ್ ಬಂದ್ರು ಇದಕ್ಕೂ ಮಿಗ್ಲಾಗಿ ಅವರು ಗಾಂಧಿವಾಲಿಗ್ಲಾಗಿ ಗಾಂಧಿ ಅವರ ತತ್ವಗಳನ್ನ ಅವರು ಆದ ಅನುಪಾಲನೆ ಮಾಡ್ಕೊಂಡ್ ಬಂದ್ರು ಅಂಬೇಡ್ಕರ್ ಅವರು ಮೊದಲು ಶಿಕ್ಷಣವನ್ನ ಪಡೆದು ಶಿಕ್ಷಕ ಶಿಕ್ಷಕವಂತರಾಗಿ ನಾವು ಆ ನಂತರ ಹೋರಾಟ ಮಾಡಬೇಕು ಅಂತಕ್ಕಂಥ ಮನಸ್ಸು ಆ ದಾರಿಯಲ್ಲಿ ಹೋದ್ರೆ ಇವರು ಮೊದಲು ನಾವು ಶಿಕ್ಷಣವನ್ನು ಪಡೆದು ರಾಜಕೀಯಕ್ಕೆ ಬಂದು ರಾಜಕೀಯದಲ್ಲಿ ಬದಲಾವಣೆಗಳನ್ನ ಮಾಡ್ಕೊಳ್ಳೋ ಮುಖಾಂತರ ನಾವು ನಮಗಾಗ್ತಕ್ಕಂಥ ಒಂದು ಒಳ್ಳೆ ರೀತಿಯಾದಂತ ಶಾಸನಗಳನ್ನ ಬದಲಾವಣೆ ಮಾಡಿಕೊಂಡು ಶಾಸನಗಳನ್ನ ರಚನೆ ಮಾಡಿಕೊಂಡು ನಾವು ಅಭಿವೃದ್ಧಿ ಆಗ್ಬೇಕು ಅಂತಕ್ಕಂಥ ಮನೋಭಾವದಿಂದ ಇವರು ಬೆಳೀತಾ ಹೋಗ್ತಾರೆ ಒಂದು ಎರಡು ಸಣ್ಣ ಉದಾಹರಣೆಗಳನ್ನ ಹೇಳ್ತೀನಿ ಇವರು ಸೌಮ್ಯ ರೀತಿ ಹೋರಾಟ ಮಾಡಿ ಯಾವ ರೀತಿ ಜನರ ಮನಸ್ಸನ್ನ ಗೆದ್ರು ಅನ್ನೋದಕ್ಕೆ ಸಮಯದ ಅಭಾವ ಇರೋದ್ರಿಂದ ಒಂದೆರಡು ಉದಾಹರಣೆ ಹೇಳ್ತೀನಿ ಇವರು ಸಣ್ಣವರಾಗಿದ್ದಾಗ ಶಾಲೆಗೆ ಹೋದಾಗ ಒಂದು ಎರಡು ಮಡಿಕೆಯಲ್ಲಿ ನೀರಿಟ್ಟಿರ್ತಾರೆ ಒಂದು ಹಿಂದೂ ಧರ್ಮದವ್ರಿಗೆ ಇನ್ನೊಂದು ಮುಸ್ಲಿಮಕ್ಕೆ ಬಾಬೂಜಿ ಅವ್ರಿಗೆ ಬಾಯಾರಿಕೆ ಆಗ್ತದೆ ಕುಡಿಯಕ್ಕೆ ಹೋಗ್ತಾರೆ ಫಸ್ಟ್ ಮಡಿಕೆಯಲ್ಲಿ ಬಾಬೂಜಿ ಅವರಿಗೆ ನೀರು ಕೊಡೋದಿಲ್ಲ ಏ ಅದು ಹಿಂದೂಗಳು ಇಟ್ಟಿರೋದು ಕುಡಿಬಾರ್ದು ಇನ್ನೊಂದು ಮಂಟೆಯಲ್ಲಿ ಹೋಗ್ತಾರೆ ಅದು ಮುಸ್ಲಿಂ ಅವ್ರಿಗೆ ಇಟ್ಟಿರೋದು ಅದನ್ನು ಕುಡಿಬಾರ್ದು ಬಾಬೂಜಿ ಅವರು ತಕ್ಷಣ ಪ್ರತಿಭಟನೆ ಮಾಡಲಿಲ್ಲ ಆವೇಶ ಕೊಳಗಾಗ್ಲಿಲ್ಲ ಉದ್ವೇಗ ಕೊಳಗಾಗ್ಲಿಲ್ಲ ಅವ್ರು ಮಾಡಿದ್ರು ಮಾರನೇ ದಿನ ಬಂದು ಕಲ್ಲಿನಿಂದ ಎರಡು ಮಂಟೆಗೂ ಕೂತಿಟ್ಬಿಟ್ರು ಎಲ್ಲ ಸುರಿದೋಯ್ತು ನೀರು ಯಾರೋ ಅಂದ್ರೆ ಸೌಮ್ಯ ರೀತಿಯಿಂದ ಹೋರಾಟ ಮಾಡಿದ್ರು ತಕ್ಷಣ ಅವರು ಅಬ್ರಿಸ್ಲಿಲ್ಲ ಉದ್ವೇಗಕ್ಕೊಳಗಾಗ್ಲಿಲ್ಲ ತಾಳ್ಮೆಯಿಂದ ಬಂದು ಎರಡು ದಿನಾನು ಮಡಿಕೆಯಿಂದ ನೀರು ಬಿಟ್ಬಿಟ್ರು ಎಲ್ಲ ನೀರೆಲ್ಲ ಚಲೋ ಯಾರೂ ಯಾರು ಆಗ ಅವರು ಶಿಕ್ಷಕರೇ ಹೇಳ್ತಾರೆ ಈ ಫಸ್ಟ್ ಮಡಕೆಯಲ್ಲಿ ಇರ್ತಕ್ಕಂಥ ನೀರನ್ನ ಬಾಬೂಜಿ ಅವ್ರಿಗೆ ಕುಡಿಯಕ್ ಕೊಡಿ ಅಂತ ಅಂದ್ರೆ ಎಷ್ಟು ಸೌಮ್ಯ ರೀತಿಯಿಂದ ಯಾವುದೇ ಒಂದು ಇದಿಲ್ದಿರಾನೆ ಅವರು ಗದನ ಮಾಡ್ತೀರಾ ಜನರ ಮನಸ್ಸನ್ನು ಅವರು ಇನ್ನೊಂದು ಉದಾಹರಣೆ ಹೇಳ್ತೀನಿ ಮೆಟ್ರಿಕ್ ನಲ್ಲಿ ಅವರು ಫಸ್ಟ್ ಕ್ಲಾಸಲ್ಲಿ ಪಾಸ್ ಆದ್ಮೇಲೆ ಬನಾರಸ್ ವಿಶ್ವವಿದ್ಯಾಲಯದಲ್ಲಿ ಅವರಿಗೆ ಅಲ್ಲಿ ಹೋಗ್ತಾರೆ ಅಲ್ಲಿ ಹೋದಾಗ ನಮ್ಮ ಮದನ್ ಮಹಾ ಅವರು ಅವ್ರಿಗೆ ಇದು ಕೊಡ್ಬೇಕು ಸ್ಕಾಲರ್ಶಿಪ್ ಕೊಡಬೇಕು ಜಾತಿ ಆಧಾರದ ಮೇಲೆ ಸ್ಕಾಲರ್ಶಿಪ್ ಕೊಡೋಂಗಿದ್ರೆ ನನಗೆ ಕೊಡಬೇಕು ನಾನೊಬ್ಬ ಬ್ರಿಲಿಯೆಂಟ್ ಸ್ಟೂಡೆಂಟು ನಾನು ಚೆನ್ನಾಗಿ ಓದ್ತಾ ಇದ್ದೀನಿ ಆ ಒಂದು ಇದ್ರ ಮೇಲೆ ನನಗೆ ಸ್ಕಾಲರ್ಶಿಪ್ ಕೊಡೋಂಗಿದ್ರೆ ಕೊಡಿ ಅಂತ ಹೇಳ್ತಾರೆ ಅವ್ರು ಏನು ಮಾಡ್ತಾರೆ ಜಾತಿಯ ಆಧಾರದ ಮೇಲೆ ಇವರು ಕೊಡೋದಿಲ್ಲ ಅಲ್ಲಿರೋಷ್ಟು ದಿನ ಅವರು ಇವರು ಒಳ್ಳೆ ಉತ್ತಮ ವಿದ್ಯಾರ್ಥಿ ಅನ್ನೋದ್ರ ಮೇಲೆ ಅವ್ರಿಗೆ ಇದು ಸ್ಕಾಲರ್ಶಿಪ್ ಕೊಡಬೇಕು ಸೊ ಆ ರೀತಿ ಒಂದು ಸೌಮ್ಯ ರೀತಿಯಲ್ಲಿ ಅವರು ಹೋರಾಟ ಮಾಡ್ಕೊಂಡು ಬರ್ತಾರೆ ಕೃಷಿ ಕ್ಷೇತ್ರದಲ್ಲೂ ಕೂಡ ಅಪಾರವಾದ ಬದಲಾವಣೆಗಳನ್ನು ತರ್ತಾರೆ ಈಗಿರ್ತಕ್ಕಂಥ ನಮ್ಮ ಒಂದು ಆಹಾರ ಧಾನ್ಯಗಳ ಕೊರತೆ ಇದ್ದಾಗ ಅವರು ಬೇರೆ ಬೇರೆ ರೀತಿಯಾದಂಥ ಗೌರ್ಮೆಂಟ್ ಕೊಟ್ಟು ಇಂಥ ಸ್ಕೀಮಿಂಗ್ನ ಕಲ್ಕೊಂಡು ಯಾವ ರೀತಿ ಹೆಚ್ಚಿನ ರೀತಿಯಲ್ಲಿ ಆಹಾರವನ್ನು ಉತ್ಪಾದನೆ ಮಾಡಬೇಕು ಅನ್ನೋದ್ರ ಬಗ್ಗೆ ಇದು ಮಾಡ್ತಾರೆ ಹಂಗಾಗಿನೇ ಅವರು ಹಸಿರು ಕ್ರಾಂತಿ ಅಧಿಕಾರ ಅಂತಕ್ಕಂಥ ಒಂದು ಹೆಸರನ್ನು ಗಳಿಸ್ತಾರೆ ಸೊ ಕಾರ್ಮಿಕರ ಸಚಿವರಾಗಿರ್ತಕ್ಕಂಥ ಆ ಕ್ಷೇತ್ರದಲ್ಲೂ ಕೂಡ ಅವರು ಅಪಾರವಾದಂಥ ಒಂದು ಇದರ ಬದಲಾವಣೆಗಳನ್ನ ತರ್ತಾರೆ ಕಲ್ಕತ್ತಾದಲ್ಲಿ ಗಿರಿಡಿ ಕಾರ್ಮಿಕರ ಒಂದು ಸಂಘಟನೆಯನ್ನ ಕಟ್ತಾರೆ ಇವರನ್ನ ನಂಬಿ ಇವರು ಏನೋ ಒಂದ್ ಒಳ್ಳೇದು ಮಾಡ್ತಾರೆ ಅಂತ ಸುಮಾರು ಐವತ್ತು ಸಾವಿರ ಜನ ಗಿರಡಿ ಕಾರ್ಮಿಕರು ಎಲ್ಲರೂ ಕೂಡ ಒಟ್ಟಾಗಿ ಇವರಿಂದ ಬರ್ತಾರೆ ಸೊ ಆ ಸಂಘಟನಾ ಶಕ್ತಿ ಆ ಒಂದು ಚತುರತೆ ಆ ಒಂದು ಚೈತನ್ಯವನ್ನ ನೋಡಿ ಕಾಂಗ್ರೆಸ್ ಅವರು ಇವ್ರಿಗೆ ಆಹ್ವಾನ ಮಾಡ್ತಾರೆ ನೀವು ಬನ್ನಿ ಕಾಂಗ್ರೆಸ್ ಸೇರ್ಕೊಳ್ಳಿ ನಾವು ಯಾವುದೋ ದೇಶಕ್ಕೆ ಹೋಗಿ ಒಂದು ಒಳ್ಳೆ ಉತ್ತಮ ಬದಲಾವಣೆಗಳನ್ನು ತರೋಣ ಇವತ್ತಿನ ದಿನದಲ್ಲಿ ನಾವು ಐನೂರು ಜನ ಸಾವಿರ ಜನನ ಸಂಘಟನೆ ಮಾಡೋದು ತುಂಬಾ ಕಷ್ಟ ಇದೆ ಅವರ ಆ ಕಾಲದಲ್ಲೇ ಒಳ್ಳೆ ಐವತ್ತು ಸಾವಿರ ಗಿರಣಿ ಕಾರ್ಮಿಕರನ್ನ ಒಟ್ಟಾಗಿ ಸೇರಿಸಿದ್ವಿ ಸಂಘಟನೆ ಮಾಡಿದ್ರು ಅಂದರೆ ಅವರ ಸಂಘಟನಾ ಚಾತುರ್ಯತೆ ಯಾವ ಮಟ್ಟಕ್ಕಿರೋದು ಅನ್ನೋದನ್ನ ನಾವು ಗಮನಿಸಬಹುದು ಸೊ ಎಲ್ಲ ಒಂದು ಕ್ಷೇತ್ರಗಳಲ್ಲೂ ಕೂಡ ಅವರು ಉತ್ತಮವಾದ ಬದಲಾವಣೆಗಳನ್ನ ತರೋದಕ್ಕೆ ಆಗ್ಲಿಂದನೇ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ ಇನ್ನೊಂದು ಸಾವಿರದ ಒಂಬೈನೂರ ನಲವತ್ತೆರಡು ಕ್ವಿಟ್ ಇಂಡಿಯಾ ಚಳವಳಿ ಆಗ್ಲೂ ಕೂಡ ಅವರು ಹೋರಾಟ ಮಾಡಿ ಜೈಲುಗೂ ಸೇರಿರ್ತಾರೆ ರೇಪಾಲ್ ಆಗಿದ್ದು ಒಂದು ಅಷ್ಟು ದಿನ ಮತ್ತೆ ನಾನಂತರ ಮತ್ತೆ ಅಂಬೇಡ್ಕರ್ ಅವರ ಆಶಯ ಏನಿತ್ತು ಮೀಸಲಾತಿ ಮೀಸಲಾತಿಗಾಗಿ ಹೋರಾಟ ಮಾಡ್ತಕ್ಕಂಥದ್ದು ಅಂಬೇಡ್ಕರ್ ಅವರ ನಂತರ ಮೀಸಲಾತಿಗಾಗಿ ಕೊನೆಯವರೆಗೂ ಹೋರಾಟ ಮಾಡ್ತಕ್ಕಂಥ ಮಹಾನ್ ನಾಯಕರು ಬಾಬು ಅವರೇ ನಮಗೆ ಮೀಸಲಾತಿ ಕೊನೆಯವರೆಗೂ ಅಂಬೇಡ್ಕರ್ ಅವರ ನಂತರ ಬಹಳಷ್ಟು ಹೋರಾಟ ಮಾಡಿ ಅವಿರತವಾಗಿ ಶ್ರಮ ಪಟ್ಟು ನಮಗೆ ಮೀಸಲಾತಿಯನ್ನು ಹಂಗೆ ಮಾಡಬೇಕು ಸೊ ನಾವೆಲ್ಲರೂ ಕೂಡ ಒಂದು ಪ್ರಬುದ್ಧವಾದಂತಹ ಸಂವಿಧಾನದ ಅಡಿಯಲ್ಲಿ ಇವತ್ತು ನಾವು ಇಷ್ಟೆಲ್ಲ ಸೌಲಭ್ಯಗಳನ್ನ ಪಡೆದು ಬದುಕ್ತಾ ಇದ್ರಂತೆ ವಾಪಸ್ ಸೊ ಇವರ ಇನ್ನೂ ಹೇಳ್ತಾ ಹೋದ್ರೆ ಇವರ ಸಾಧನೆಗಳನ್ನ ನಾವು ದಿನಪೂರ್ತಿ ಹೇಳ್ಬೋದು ಅಷ್ಟೊಂದು ಸಾಧನೆಗಳಿದೆ ಮಹಾನ್ ನಾಯಕರ ಒಂದು ಆಶಯಗಳನ್ನು ಮೈಗೂಡಿಸಿಕೊಂಡು ನಾವೆಲ್ಲರೂ ಕೂಡ ಅವರ ಹಾದಿಯಲ್ಲಿ ನಡೆಯೋಣ ಅಂತ ಹೇಳ್ತಾ ನನ್ನ ಮಾತನ್ನು